ಎಷ್ಟೇ ಕ್ಲೀನಾಗಿ ಇಟ್ಟಿದ್ರು ಧೂಳಿರುತ್ತಲ್ಲ, ಅದಕ್ಕೋಸ್ಕರ ಒರೆಸಿದೆ. ಇವತ್ತು ನಾನು ಇದು ಸೀರೆ ನವಿ ಬ್ಲೂ ಬ್ಲೌಸ್ ಬಂದಿದೆ. ಯಾವ ಸೈಜ್ ಇದೆ ನೋಡೋಣ, ಇದರಲ್ಲಿ ಏನೆಲ್ಲ ಚೇಂಜಸ್ ಇದೆ, ನಿಮಗೇನೆಲ್ಲ ಹೆಲ್ಪ್ ಆಗುತ್ತೆ ನೋಡಿ. ಕಟ್ಟಿಂಗ್ ಮಾಡೋದು ಕಾಣಿಸುತ್ತೆ, ಸ್ವಲ್ಪ ಕ್ಯಾಮ್ರಾ ಡೌನ್ ಮಾಡ್ತೀನಿ, ಕಾಣಿಸುತ್ತಲ್ವ? ವಿಡಿಯೋ ಎಲ್ಲ ಸ್ಟಾರ್ಟ್ ಮಾಡಿದ ಮೇಲೆ welcome ಮಾಡ್ತಾ ಇದ್ದೀನಿ. Welcome to my channel Madhu two zero one five. ನೀವು ಕೂಡ ಮನೇಲೇ ಕುಳಿತು ಟೈಲರಿಂಗ್ ಕಲಿಬೇಕಂದ್ರೆ double nine six four zero nine four six four nine ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮನೇಲೇ ಕುಳಿತು ಟೈಲರಿಂಗನ್ನು ಕಲಿಬೋದು. ನಮಗೇನು ಗೊತ್ತಿಲ್ಲ, ಟೈಲರಿಂಗ್ ಬರೋದೇ ಇಲ್ಲ, ಮಿಷಿನು ರನ್ ಮಾಡೋಕ್ಕೆ ಬರುತ್ತೆ ಅನ್ನೋರು ಕೂಡ ಆರಾಮಾಗಿ ಕಲ್ತ್ಕೋಬೋದು. ಇಂಟ್ರೆಸ್ಟ್ ಇರಬೇಕು. ಆಮೇಲೆ ಡಿಸೈನ್ ಬ್ಲೌಸು ಅದೆಲ್ಲ ಇರೋದಿಲ್ಲ. ನಾನು ಒಂದು ಫಾರ್ಮುಲಾದಲ್ಲಿ ಪರ್ಫೆಕ್ಟಾಗಿ ಬ್ಲೌಸ್ಗಳು, ಡ್ರೆಸ್ಗಳು ಸ್ಟಿಚ್ ಮಾಡೋದನ್ನು ಹೇಳ್ಕೊಡ್ತೀನಿ. ಕೆಲವರು ಕನ್ಫ್ಯೂಸ್ ಆಗಿದ್ದಾರೆ, ಆ ಡಿಸೈನ್ ಈ ಡಿಸೈನ್ ಅಂತ. ನಾನು ಡಿಸೈನ್ ಎಲ್ಲ ಹೇಳ್ಕೊಡಲ್ಲ, ಡಿಸೈನ್ ಎಲ್ಲ ಹೇಳ್ಕೊಡುವಂಥದ್ದು ಕೂಡ ಅಲ್ಲ, ಅದನ್ನು ನೋಡಿಬಿಟ್ಟು ಕೂಡ ಸ್ಟಿಚ್ ಮಾಡ್ಬೋದು. ನಿಮಗೆ ಮೇನಾಗಿ ಬ್ಲೌಸು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದಕ್ಕೆ ಬರಬೇಕು, ಡ್ರೆಸ್ಗಳು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದಕ್ಕೆ ಬರಬೇಕು, ಅಷ್ಟು ಮಾತ್ರ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಚಾರ್ಜ್ ಕೂಡ ಫೈವ್ ಹಂಡ್ರೆಡ್ ರುಪೀಸ್ ಬರೀ ಬ್ಲೌಸ್ ಫಾರ್ಮುಲಾಗೆ, thousand rupees dress, boat neck, princess cut, katori blouse ಇದೆಲ್ಲ ಇರುತ್ತೆ ತೌಸಂಡ್ ರುಪೀಸ್ ಫಾರ್ಮುಲಾದಲ್ಲಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೋಬೋದು. ಜಸ್ಟ್ ಪೇ ಮಾಡಿದರೆ ಸಾಕು. ನಾನು ವೀಡಿಯೋಸ್ ಎಲ್ಲ ಕಳಿಸ್ತೀನಿ, ಸಪ್ರೇಟಾಗಿ ಇಟ್ಟಿರ್ತೀನಿ ವೀಡಿಯೋಸ್ ಎಲ್ಲ, ಅದೆಲ್ಲ ನಿಮಗೆ ಶೇರ್ ಮಾಡ್ತೀನಿ. ಇದು ಮೆಜರ್ಮೆಂಟ್ ಬ್ಲೌಸು. ಇದರಲ್ಲಿ ಹಾಫ್ ಇಂಚು ಸ್ಲೀವು ಎಕ್ಸ್ಟ್ರಾ ಇಡೋದಕ್ಕೆ ಹೇಳಿದ್ದಾರೆ, ಹಾಫ್ ಇಂಚು ಬ್ಲೌಸ್ದ ಲೆಂತು ಉದ್ದ ಇಡೋದಕ್ಕೆ ಹೇಳಿದ್ದಾರೆ. ನೋಡೋಣ. ಮೊದಲಿಗೆ ನಾನು ಲೈನಿಂಗ್ ತೊಗೊತೀನಿ. ಲೈನಿಂಗು ಮೆಜರ್ಮೆಂಟ್ ಮಾಡ್ಕೊಂಡು ತೊಗೊಂಬಿಡೋಣ. ಲಾಸ್ಟ್ ಟೈಮ್ ಹೇಳಿದ್ದೀನಿ ನಾನು, ಇದೇ ಥರ ಕನ್ಫ್ಯೂಸ್ ಆಗೋಯ್ತು. ಅದು ಒಂದು ಹೆವಿ ಸೈಜ್ ಬ್ಲೌಸು, ನಾನು ಒಂದೇ ಮೀಟ್ರ್ ಲೈನಿಂಗ್ ತರಿಸಿದೆ, ಕಡಿಮೆ ಆಯಿತು. ಅದೇ ಕ್ರಾಸ್ ಬೆಲ್ಟ್ ಪಟ್ಟಿಗೆ ಬೇರೆ ಬೇರೆ ಪೀಸ್ಗಳನ್ನ ಆ್ಯಡ್ ಮಾಡ್ಕೋಬೇಕಾಯಿತು, ಅದಕ್ಕೋಸ್ಕರ. ಇದು ನೋಡಿ, ಇದು ಬಂದು ಫಾರ್ಟಿ ಸೈಜ್ದ ಬ್ಲೌಸ್, ಒಂಬತ್ತುವರೆ ಬ್ಲೌಸ್ದ ಅಗಲ ಇದೆ. ನಾನು ಹಾಫ್ ಇಂಚ್ ಆ್ಯಡ್ ಮಾಡಿಕೊಂಡಾಗ ಹತ್ತು ಇಂಚ್ ಆಗುತ್ತೆ. ಅಲ್ಲಿಗೆ ಫಾರ್ಟಿ ಸೈಜ್ದ ಬ್ಲೌಸ್. ಅದಕ್ಕೆ ಒಂದು ಮೀಟ್ರ್ ಲೈನಿಂಗನ್ನು ತೊಗೋಬೇಕಾಗುತ್ತೆ. ನಾರ್ಮಲಾಗಿ ಒಂದು ಮೀಟ್ರ್ ಲೈನಿಂಗೇ ತೊಗೋಬೇಕು ಎಲ್ಲ ಸೈಜ್ಗೂ. ತರ್ಟಿ ಸೈಜ್ಗೆ ಮಾತ್ರ ಏಯ್ಟಿ ಸೆಂಟಿಮೀಟ್ರ್ ಬೇಕಾಗುತ್ತೆ. ಎಕ್ಸ್ಟ್ರಾ ಪೀಸ್ಗಳು ಎಲ್ಲ ಆ್ಯಡ್ ಮಾಡಬೇಕಲ್ಲ, ಬೇರೆ ಬೇರೆ ಬಟ್ಟೆ ಹಾಕೋ ಬದಲು ಇದನ್ನೇ ಹಾಕಿದಾಯಿತು. ಒಂದು ಮೀಟ್ರ್ ತೊಗೊಳ್ಳೋದು ಬೆಟರ್. ಈಗ ನಾನು ಬರೀ ಇಪ್ಪತ್ತು ಇಂಚು ಮೆಜರ್ಮೆಂಟ್ ಮಾಡ್ಕೊತೀನಿ, ಅದರ ಡಬಲ್ ಕಟ್ ಮಾಡ್ಕೊತೀನಿ.
ಒಂದು ಮೀಟ್ರ್ ಲೈನಿಂಗ್ ತೊಗೊಂಡಿದ್ದೀನಿ. ಕೆಲವರು ಹಾಗೆ ರೋಲಲ್ಲಿ ಕಟ್ ಮಾಡಿ ಎಕ್ಸ್ಟ್ರಾ ಎಲ್ಲ ಹಾಗೆ ಬಿಡ್ತಾರೆ, ನಂಗೆ ಅದು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಸಪ್ರೇಟಾಗಿ ನಾನು ಒಂದು ಮೀಟ್ರ್ ತಗೊಂಡ್ಬಿಡ್ತೀನಿ. ಏನು ಅರ್ಜೆಂಟ್ ಇಲ್ಲ, ನಿಧಾನ ಕೊಡೋದು ಕೇಳಿದ್ದಾರೆ. ಅಷ್ಟೊಂದು ಏನು ಬಟ್ಟೆ ಬರೋಲ್ಲ ಇನ್ನು. ಇನ್ನು ಹೊಸ ಏರಿಯಾ ಅಲ್ವಾ, ಹೊಸ ಜನ ಪರಿಚಯ ಆಗಬೇಕು. ಯಾವಾಗ ಯಾವಾಗ ಒಂದೊಂದು ಬರುತ್ತೆ ಅದನ್ನು ಸ್ಟಿಚ್ ಮಾಡ್ತಾ ಇರ್ತೀನಿ. ಬ್ಲೌಸ್ದಾಗಲ ಫಾರ್ಟಿ ಸೈಜ್ ಅಂತ ಹೇಳಿದ್ದೀನಿ. ಮೊದಲಿಗೆ ಬ್ಲೌಸ್ದಾಗಲನ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಒಂಬತ್ತುವರೆ ರೆಡಿ ಇತ್ತು. ಹಾಫ್ ಇಂಚ್ ಆ್ಯಡ್ ಮಾಡಿಕೊಂಡ್ರೆ ಹತ್ತು ಇಂಚು ಬ್ಲೌಸ್ದ ಅಗಲ. ಬ್ಲೌಸ್ದ ಉದ್ದ ನೋಡೋಣ. ಫಾರ್ಮುಲಾ ಪ್ರಕಾರ ಒಂದು ಹದಿನಾಲ್ಕು ಇಂಚ್ ಬರುತ್ತೆ. ರೆಡಿ ಒಂದು ಹದಿನೈದು ತೊಗೋಬೇಕು. ನೋಡೋಣ ಯಾವುದಕ್ಕೂ ಚೆಕ್ ಮಾಡಿ ನೋಡೋಣ ಯಾವುದಕ್ಕೂ. ಒಬ್ಬೊಬ್ಬರು ಹೈಟು ವೆಯ್ಟು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಬ್ಲೌಸ್ದ ಉದ್ದ ಹೇಗೆ ನೋಡ್ಕೋಬೇಕಂದ್ರೆ ಈ ರೀತಿ ಹದಿಮೂರು ಮುಕ್ಕಾಲಿದೆ ರೆಡಿ. ನಾನು ಹದಿನಾಲ್ಕು ಮುಕ್ಕಾಲು ಪ್ಲಸ್ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಹೇಳಿದಾರಲ್ಲ, ಹದಿನೈದು ಕಾಲು ತೊಗೊತೀನಿ. ಬ್ಲೌಸ್ದ ಉದ್ದ ಹದಿನೈದು ಕಾಲು. ನೆಕ್ಸ್ಟು ಶೋಲ್ಡರ್ ಫುಲ್ ಕಾಣಿಸುತ್ತಲ್ವ, ಈ ಕಡೆ ಲಾಸ್ಟ್ ಇದು ಕಾಣಿಸುತ್ತಲ್ಲ ನಿಮಗೆ? ಓಕೆ, ಇದು ಒಂಬತ್ತುವರೆ ಲೆಕ್ಕ ಬರುತ್ತೆ. ಹಾಫ್ ಇಂಚ್ ಎಕ್ಸ್ಟ್ರಾ ನಾವು ಆ್ಯಡ್ ಮಾಡ್ಕೊಂಡಿರೋದು ಅಂದರೆ ಇಲ್ಲಿ ನಾವು ಸ್ಟಿಚ್ ಮಾಡ್ತೀವಲ್ಲ, ಕಾಲು ಇಂಚು ಹೋಗುತ್ತೆ, ಒಂದು ಕಾಲು ಇಂಚು ಸ್ವಲ್ಪ ಲೂಸ್ ಇರಲಿ ಅನ್ನೋ ಒಂದು ಕಾರಣಕ್ಕೆ ಅಲ್ಲಿಗೆ ಒಂಬತ್ತುವರೆ ಬರುತ್ತೆ. ಐದು ಮುಕ್ಕಾಲು ಆರು ತೊಗೊಂಡ್ರು ಏನು ತೊಂದರೆ ಇಲ್ಲ, ಕಾಲು ಇಂಚು ಹೆಚ್ಚು ಕಮ್ಮಿ. ನಾನಿಲ್ಲಿ ಐದು ಮುಕ್ಕಾಲು ತೊಗೊತಾ ಇದ್ದೀನಿ. ಐದು ಮುಕ್ಕಾಲು ಶೋಲ್ಡರ್, ಶೋಲ್ಡರ್ ಡೌನ್ಗೂ ಸಹ ಐದು ಮುಕ್ಕಾಲು ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಹಾಕೊಳ್ಳೋಣ ಮೊದಲಿಗೆ. ಆಮೇಲೆ ಹದಿನೈದು ಕಾಲು ಬ್ಲೌಸ್ದ ಉದ್ದ ತೊಗೊಂಡು ಆಮೇಲೆ ಇಲ್ಲಿ ನೋಡಿ ಐದು ಮುಕ್ಕಾಲು ಈ ರೀತಿ ಹಾಕೋಬೇಕಾಗತ್ತೆ. ಅಂದರೆ ಸ್ಕ್ವೇರ್ ಶೇಪ್ ನೀಟಾಗಿ ಲೈನಿಗೆ ಬರಲಿ ಅಂತ. ಹಾಗೆ ಒಂದು ಅಂದಾಜು ಮೇಲೆ ಹಾಕಿದರೆ ಕಾಲು ಇಂಚು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗುತ್ತೆ, ಅದಕ್ಕೋಸ್ಕರ ಸ್ಟ್ರೈಟಾಗಿ ಲೈನ್ ಹಾಕೊಳ್ಳೋದು ಬೆಟರ್. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಕಟಿಂಗು ಅಚ್ಚುಕಟ್ಟಾಗಿ ಕಟಿಂಗ್ ಮಾಡಬೇಕಾಗತ್ತೆ. ಅವಸರ ಅವಸರವಾಗಿ ಕಟಿಂಗ್ ಮಾಡಿದ ಮೇಲೆ, ಕಟಿಂಗ್ ಆದಮೇಲೆ ಬ್ಲೌಸೇ ಹಾಳಾಗೋಗುತ್ತೆ, ಅದಕ್ಕೋಸ್ಕರ ಹುಷಾರಾಗಿ ಕಟ್ ಮಾಡಬೇಕು. ಸ್ಟಿಚಿಂಗ್ ಏನು ಹೆಚ್ಚು ಕಮ್ಮಿ ಅಡ್ಜಸ್ಟ್ ಮಾಡ್ಕೋಬೋದು. ಪೂರ್ತಿ ಬ್ಲೌಸು ಸ್ಟಿಚ್ ಮಾಡಿ ಆಮೇಲೆ ರೀಸ್ಟಿಚ್ ಕೂಡ ಮಾಡ್ಬೋದು, ಅದನ್ನು ಸ್ಟಿಚ್ ಎಲ್ಲ ರಿಮೂವ್ ಮಾಡಿ. ಬಟ್ ಕಟಿಂಗ್ ಆಗಲ್ಲ, ಅದಕ್ಕೋಸ್ಕರ ಕಟಿಂಗ್ ಮಾಡಬೇಕಾದ್ರೆ ತುಂಬ ಹುಷಾರಾಗಿ ಕಟಿಂಗ್ ಮಾಡಬೇಕು. ಬ್ಲೌಸ್ದು ಅಗಲ ಹತ್ತು, ಬ್ಲೌಸ್ದ ಉದ್ದ ಹದಿನೈದು ಕಾಲು. ಈಗ ನೆಕ್ ವಿಡ್ತ್, ನೆಕ್ ವಿಡ್ತ್ ಕೂಡ ಎರಡು ಕಾಲು ತೊಗೊತೀನಿ ನಾನು. ಅವ್ರು ತುಂಬ ಸಣ್ಣ ಇದ್ದಾರೆ, ಏನು ಸ್ವಲ್ಪ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂತ ಎರಡು ಕಾಲು ತೊಗೊತೀನಿ. ಆಮೇಲೆ ಟೈಮ್ ಕೂಡ ಇಲ್ಲ, ನೆಕ್ಕು ಬ್ರಾಡ್ ಕೂಡ ಇದೆ. ನೆಕ್ ಡೌನ್ ಇಲ್ಲಿ ನೋಡ್ಕೊಂಬಿಡೋಣ. ಫಾರ್ಮುಲಾ ಪ್ರಕಾರ ಆರೂವರೆ ಬರುತ್ತಲ್ವ, ಕೆಲವೊಬ್ಬರಿಗೆ ಎಕ್ಸ್ಟ್ರಾ ಬೇಕಾಗುತ್ತೆ, ಹೈಟು ಇರ್ತಾರಲ್ಲ ಅಂಥವ್ರಿಗೆಲ್ಲ ಎಕ್ಸ್ಟ್ರಾ ಬೇಕಾಗುತ್ತೆ, ಆರೂವರೆ ಏಳು ಎಂಟರವರೆಗೂ ಬೇಕಾಗುತ್ತೆ ನೆಕ್ ಡೌನು. ಇದು ಫಾರ್ಮುಲಾ ಪ್ರಕಾರ ನಾನು ಹೇಳಿದ್ದಾದರೆ ಅಂದಾಜು ಮೇಲೆ ಇದು ಕರೆಕ್ಟ್ ಆಗುತ್ತೆ, ಏನು ತೊಂದರೆ ಇಲ್ಲ. ನೋಡಿ, ಒಬ್ಬೊಬ್ಬರು ಕಡಿಮೆ ಇಟ್ಕೊತಾರೆ, ಯಾವುದಕ್ಕೂ ಚೆಕ್ ಮಾಡೋದು ಬೆಟರ್. ಈಗ ನೋಡಿ, ಈ ರೀತಿ ಕರುವು ಬಂದಿರುತ್ತಲ್ವ, ಕರುವನ್ನ ಐಡೆಂಟಿಫೈ ಮಾಡ್ಕೋಬೇಕು ನಾವು. ನೋಡಿ, ಇಲ್ಲಿ ಶೋಲ್ಡರ್ ಸ್ಟಿಚ್ ಮಾರ್ಜಿನ್ ತೊಗೊಂಡು ಐದೂವರೆ ಇದೆ ನೋಡಿ, ಐದೂವರೆ ಹಾಕ್ತೀನಿ, ಐದೂವರೆ ಮಾರ್ಕ್ ಹಾಕ್ತೀನಿ. ಆಮೇಲೆ ಇಲ್ಲಿ ಎರಡು ಕಾಲು ತೊಗೊಂಡಿದ್ದೀವಲ್ವ, ಎರಡು ಮುಕ್ಕಾಲು ನೆಕ್ ಡೌನ್ ಬಿಡ್ತು, ಎರಡು ಮುಕ್ಕಾಲು ಹಾಕಿ ಸ್ಕ್ವೇರ್ದಲ್ಲಿ ಲೈನ್ ಹಾಕೊಳ್ಳೋಣ. ಆಮೇಲೆ ರೌಂಡು ಈ ರೀತಿ ಮಾರ್ಕ್ ಹಾಕ್ಕೊಂಡು ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಇದು ನೋಡಿ, ಶೋಲ್ಡರ್ ಸ್ಟಿಚ್ಚು ಈ ರೀತಿ ಇದೆ ಅಲ್ವಾ, ಹೀಗೇ ಇಟ್ಬಿಟ್ಟು ನೀವು ಸ್ಟಿಚ್ ಮಾರ್ಕನ್ನು ಮಾಡ್ಕೊಳ್ಳಿ. ನೋಡಿ, ಕಡಿಮೆ ಅನಿಸ್ತಾ ಇದೆ, ಬಟ್ ಇಲ್ಲಿ ತೋರಿಸ್ತಾ ಇರೋದೇನು ಈ ರೀತಿ ತೋರಿಸ್ತಾ ಇದೆ. ಅದಕ್ಕೋಸ್ಕರ ನಾನು ಬ್ಲೌಸಲ್ಲಿ ಮೆಜರ್ಮೆಂಟ್ ಮಾಡ್ಕೊಳ್ಳೋದೇ ಇಲ್ಲ, ಈ ರೀತಿ ಆಗುತ್ತೆ. ಅದಕ್ಕೆ ಫಾರ್ಮುಲಾ ಪ್ರಕಾರ ಸ್ಟಿಚ್ ಮಾಡಿಬಿಡ್ತೀನಿ. ಆರು ಇಂಚು ತೊಗೊತೀನಿ ನಾನು, ಸ್ವಲ್ಪ ಕಡಿಮೆ ಇದೆ, ಓಕೆ, ಆರು ಇಂಚು ತೊಗೊತೀನಿ. ಅದ್ರ ಪ್ರಕಾರನೇ ನಾವೇನಾದರೂ ಕಟಿಂಗ್ ಮಾಡಿಬಿಟ್ರೆ ನೋಡಿ, ಐದೂವರೆ ತೋರಿಸ್ತಾ ಇದೆ, ಕರುವು ಬಂದು ಇಲ್ಲಿಂದ ಸ್ಟಾರ್ಟ್ ಆಗಿದೆ. ಒಬ್ಬೊಬ್ರು ಕಟಿಂಗ್ ಒಂಥರ ಡಿಫ್ರೆಂಟ್ ಆಗಿರುತ್ತೆ, ಅದಕ್ಕೋಸ್ಕರ ನಾನು ಫಾರ್ಮುಲಾನೇ ಜಾಸ್ತಿ ಅಕ್ಸೆಪ್ಟ್ ಮಾಡೋದು. ಈಗ ಕರೆಕ್ಟ್ ಬರುತ್ತೆ ನೋಡಿ. ಹಾಂ ನೋಡಿ, ಕರೆಕ್ಟಾಗಿ ಬರುತ್ತೆ. ಈಗ ಬ್ಲೌಸಲ್ಲಿ ಮೆಜರ್ಮೆಂಟ್ ಇರೋ ಥರನೇ ನಾವೇನಾದರೂ ಮಾಡಿಕೊಂಡ್ರೆ ತುಂಬ ಮೇಲಕ್ಕಾಗುತ್ತೆ. ಈಗ ನೋಡಿ, ನಾನು ಕೂಡ ಆರೂವರೆ ಇಟ್ಕೊಂಡಿದ್ದೀನಿ, ಇಷ್ಟಿದೆ ನಂಗೆ ಕರೆಕ್ಟಾಗಿ. ಮೊದಲು ಇಲ್ಲ, ಏಳು ಇಂಚು ಇಟ್ಕೊಂಡಿದ್ದೆ ನಾನು. ನೆಕ್ ಡೌನ್ ಬಂದು ಏಳು ಇಂಚು ಇಟ್ಕೊಂಡಿದ್ದೆ, ಬಟ್ ನನಗೆ ಜಾಸ್ತಿ ಅನಿಸುತ್ತೆ, ಕಂಫರ್ಟಬಲ್ ಅನಿಸಲ್ಲ. ಇತ್ತೀಚೆಗೆ ಸ್ಟಿಚ್ ಮಾಡ್ಕೊಂಡಿರೋದು ಆರೂವರೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನೆಕ್ ಡೌನು. ಶೋಲ್ಡರು ಬಂದು ಆರು, ಮಾಮೂಲಿ ನಾನು ಆರು ಇಂಚೆ ತೊಗೊತೀನಿ. ಇದೇ ಸೈಜ್ ಬರುತ್ತೆ, ತರ್ಟಿ ಏಯ್ಟ್ ಸೈಜ್ ಬರುತ್ತೆ. ರೆಡಿ ಬಂದು ತರ್ಟಿ ಏಯ್ಟ್ ಸೈಜ್, ನಂದು ಫಾರ್ಟಿ ಸೈಜ್ಗೆ ನಾನು ಕಟ್ ಮಾಡ್ಕೊತೀನಿ. ಇಲ್ಲಿ ಏನಿದೆಯಲ್ಲ ಸೇಮ್ ಹೀಗೆ ಕಟ್ ಮಾಡ್ಕೊತೀನಿ. ನೆಕ್ ಡೌನ್ ಮಾತ್ರ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊತೀನಿ. ಇಲ್ಲಿ ಹಾಫ್ ಇಂಚ್ ಕಡಿಮೆ ಇದೆ, ನಾನು ಎಕ್ಸ್ಟ್ರಾ ಹಾಫ್ ಇಂಚನ್ನು ತೊಗೊತೀನಿ.
ಬ್ಲೌಸ್ದ ಉದ್ದ ಕೂಡ ಸೇಮ್ ಬರುತ್ತೆ, ಹದಿನೈದುವರೆ ತೊಗೊತೀನಿ ನಾನು ಸ್ಟಿಚ್ ಮಾಡ್ಕೊಳ್ಳೋದಾದರೆ. ಇನ್ನೊಂದಿದೆ ನಂದು, ಸ್ಟಿಚ್ ಮಾಡ್ಕೋಬೇಕು. ತುಂಬ ದಿನ ಆಯಿತು ನಾನು ತೊಗೊಂಡು ಅದನ್ನ. ಯಾವಾಗ ತೊಗೊಂಡಿದ್ದೆ? ಅಕ್ಟೋಬರು ಅಕ್ಟೋಬರ್ ನವಂಬರಲ್ಲಿ ತೊಗೊಂಡಿದ್ದೆ ಸೀರೆ, ಬಟ್ ಇನ್ನೂ ಸ್ಟಿಚ್ ಮಾಡ್ಕೊಂಡಿಲ್ಲ, ಅದು ಯಾಕೋ ಗೊತ್ತಿಲ್ಲ, ನೋಡೋಣ. ಈಗ ಇಲ್ಲಿ ಕಾಣಿಸುತ್ತಲ್ಲ, ಈ ಕಡೆ ಮೂರುವರೆ, ಎಲ್ರಿಗೂ ಸೇಮ್ ಬರುತ್ತೆ, ಇದೇನು ಹೆಚ್ಚು ಕಮ್ಮಿ ಬರಲ್ಲ, ಈ ಕಡೆ ಎಲ್ಲ ಸೇಮ್ ಇರುತ್ತೆ, ಇಲ್ಲಿ ಮಾತ್ರ ಚೇಂಜ್. ಈಗ ಎರಡೂವರೆ ತೊಗೊತೀನಿ ನಾನು. ಇವ್ರದ್ದು ನೋಡಿ ಫೋರ್ ಡಾಟ್ ಇದೆಯಲ್ಲ, ಫೋರ್ ಡಾಟ್ ಇದೆ. ಫೋರ್ ಡಾಟ್ ಬೇಕಂದರೆ ಎರಡು ಇಂಚು ತೊಗೋಬೇಕು ಈ ಕಡೆ. ಅವ್ರೇನು ಇಷ್ಟೇ ಡಾಟ್ ಹಿಡಿಬೇಕು ಹಾಗೆ ಏನು ಹೇಳಿಲ್ಲ. ಒಂದು ಸ್ಟಿಚ್ ಮಾಡಿ ತೋರಿಸ್ತೀನಿ, ಒಂದು ಕಟಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ. ಇದು ಫೋರ್ ಡಾಟ್ ಇದೆ, ನಾನು ಕೂಡ ಫೋರ್ ಡಾಟ್ಗೆ ಈ ಕಡೆಯಿಂದ ಎರಡು ಇಂಚು ಮಾರ್ಕನ್ನು ಹಾಕೋಬೇಕು, ಈ ಕಡೆ ಮೂರುವರೆ ಹಾಕೋಬೇಕು. ಮಧ್ಯದಲ್ಲಿ ಅವ್ರಿಗೆ ಚೆಸ್ಟ್ ಇದೆಯಾ ಇಲ್ವಾ, ಫ್ಲಾಟ್ ಇದೆಯಾ, ಮೀಡಿಯಮ್ ಇದೆಯಾ, ಆ ರೀತಿ ನೋಡ್ಕೊಂಡಿರ್ಬೇಕು ನಾವು. ಈಗ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಳ್ಳೋರೇ ಮೆಜರ್ಮೆಂಟ್ ಕೊಡೋದಕ್ಕೆ ಬಂದರೆ ಅವಾಗ ನಮ್ಗೆ ಗೊತ್ತಾಗುತ್ತೆ. ಅವ್ರು ಇನ್ ಕೇಸ್ ಬಂದಿಲ್ಲ ಅಂದಾಗ ನಾವು ಹೇಗೆ ಐಡೆಂಟಿಫೈ ಮಾಡ್ಕೋಬೇಕಂದ್ರೆ, ಇಲ್ಲಿ ನೋಡಿ, ಇದನ್ನು ನೋಡಿದ್ರೆ ಗೊತ್ತಾಗುತ್ತೆ ಇವ್ರದ್ದು ಮೀಡಿಯಮ್ ಸೈಜ್ ಅಂತ. ಹೆವಿ ಇಲ್ಲ, ಫ್ಲ್ಯಾಟು ಇಲ್ಲ, ಮೀಡಿಯಮ್ ಸೈಜ್ ಅಂತ ಗೊತ್ತಾಗುತ್ತೆ. ಇಷ್ಟು ಹಿಡಿದಿದ್ದಾರಲ್ಲ. ಕೆಲವೊಬ್ರು ಇದರಲ್ಲೂ ಕೂಡ ಡಿಫ್ರೆಂಟ್ ಡಿಫ್ರೆಂಟು ಹೆವಿ ಚೆಸ್ಟ್ ಇದ್ದರೂ ಕೂಡ ಸ್ವಲ್ಪ ಸ್ವಲ್ಪ ಹಿಡ್ದಿರ್ತಾರೆ, ಅದು ಕೂಡ ಐಡೆಂಟಿಫೈ ಐಡೆಂಟಿಫೈ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಬ್ಲೌಸ್ ಯಾರು ಸ್ಟಿಚ್ ಮಾಡಿಸ್ಕೊತಾರೋ ಅವರೇ ಬಂದರೆ ಬೆಟರ್. ಅವ್ರನ್ನ ನೋಡಿದರೆ ನಮ್ಗೆ ಗೊತ್ತಾಗ್ಬಿಡುತ್ತೆ ಇವ್ರಿಗೆ ಹೀಗೆ ಹೊಲಿಬೇಕು ಬ್ಲೌಸು ಅಂತ. ಈಗ ಇವ್ರನ್ನ ನಾನು ಮೀಡಿಯಮ್ ಸೈಜ್ ಅಂತ ಕನ್ಸಿಡರ್ ಮಾಡ್ಕೊತೀನಿ. ಮೀಡಿಯಮ್ ಸೈಜ್ ಮೀಡಿಯಮ್ ಸೈಜ್ಗೆ ಒಂದು ಇಂಚು ತೊಗೊತೀನಿ, ಅಥವಾ ಹಾಫ್ ಇಂಚ್ ತೊಗೊಂಡ್ರೆ ಆಗುತ್ತೆ. ಬೇಡ, ಒಂದು ಇಂಚು ತೊಗೊತೀನಿ ನಾನು. ಹಾಫ್ ಇಂಚ್ ಇಲ್ಲಿ ಲೆಸ್ ಆಗಿಬಿಡುತ್ತೆ ನನಗೆ. ಬ್ಯಾಕ್ ಇದು ಬ್ಯಾಕ್ ಪಟ್ಟಿ ಫೋಲ್ಡ್ ಮಾಡ್ತೀವಲ್ವ ಆವಾಗ, ಅದಕ್ಕೋಸ್ಕರ ಏನು ಮಾಡ್ತೀನಿ, ಒಂದು ಇಂಚನ್ನು ತೊಗೊತೀನಿ. ಇನ್ನೂ ಫ್ಲ್ಯಾಟ್ ಇದೆ, ಚೆಸ್ಟೇ ಇಲ್ಲ ಅವ್ರಿಗೆ ಅಂದಾಗ ಒಂದೂವರೆ ತೊಗೋಬೇಕಾಗುತ್ತೆ ನೀವು ಇಲ್ಲಿ ಮಿಡ್ಲಲ್ಲಿ. ಇಷ್ಟೇ ನೋಡಿ, ಇಲ್ಲಿ ಮಾತ್ರ ಚೇಂಜ್ ಆಗುತ್ತೆ, ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ, ಹಾಫ್ ಇಂಚ್ ಮಾತ್ರ ಚೇಂಜ್ ಆಗುತ್ತೆ ಇಲ್ಲಿ, ಆಯಿತಾ. ಈ ಕಡೆ ಏನೂ ಚೇಂಜ್ ಆಗಲ್ಲ, ಇಲ್ಲಿ ಮಾತ್ರ ಚೇಂಜ್ ಆಗುತ್ತಾ ಇರುತ್ತೆ. ಇಷ್ಟು ತಿಳಿಸ್ಕೊಟ್ಟಿದ್ದೀನಿ, ಹೆಲ್ಪ್ ಆಗಿದೆ ನಿಮಗೆ ಈ ಟಿಪ್ಸ್ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಮಾರ್ಕನ್ನು ಮಾಡಬೇಕು. ನೆಕ್ಸ್ಟು ಸ್ಟಾರ್ಟಿಂಗ್ ಡಾಟ್ ಇವ್ರದ ಒಂದು ಸೈಜ್ಗೆ ಮೂರು ಇಂಚು ಬರುತ್ತೆ. ನೆಕ್ಸ್ಟು ಡಾಟ್ ವಿಡ್ತ್ ಎರಡೂವರೆ, ಮಿಡ್ಲಲ್ಲಿ ಒಂದು ಕಾಲು. ನೆಕ್ಸ್ಟು ಸ್ಲೀವ್ಗೆ ಮತ್ತು ಕ್ರಾಸ್ ಬೆಲ್ಟ್ ಪಟ್ಟಿಗೆ ಮಾರ್ಕ್ ಮಾಡೋಣ.
ಇನ್ನೊಂದು ತಿಳಿಸ್ಕೊಡೋದು ನಾನು ಮರ್ತುಬಿಟ್ಟೆ, ಡಾಟ್ದ ವಿಡ್ತ್ ಕೂಡ ಚೇಂಜ್ ಆಗುತ್ತೆ, ಅದು ನೆಕ್ಸ್ಟ್ ಬ್ಲೌಸಲ್ಲಿ ತೋರಿಸ್ಕೊಡ್ತೀನಿ.
ಈ ಕಡೆಯಿಂದ ಮೂರುವರೆ, ಈ ಕಡೆಯಿಂದ ಮೂರು ಇಂಚು.
ಕರೆಕ್ಟ್ ಸರಿ ಇಲ್ಲ, ಕರೆಕ್ಟ್ ಆಗದು ಬಿಡಿ.
ಆಮೇಲೆ ಇದು ಬ್ಲೌಸ್ದ ಅಗಲ ಎಷ್ಟಿದೆ ನೋಡಿ, ಹತ್ತು ಇಂಚ್ ಅಲ್ವಾ, ಹತ್ತು ಇಂಚು ಕ್ರಾಸ್ ಬೆಲ್ಟ್ ಪಟ್ಟಿ ಅಗಲ ಎಷ್ಟು.
ಹಾಂ ಹಾಂ ನಿಮ್ಗೆ ಕ್ಯಾಶ್ ಮಾಡಿದ್ಮೇಲೆ ಗೊತ್ತಾಗ್ತದೆ ನೆಕ್ಸ್ಟ್ ಫ್ಯೂಚರ್ ಬಿಡಿ.
ಈಗ ಕ್ರಾಸ್ ಬೆಲ್ಟ್ ಪಟ್ಟಿ ಕೂಡ ಮಾರ್ಕಿಂಗ್ ಮಾಡಿ ಆಯಿತು.
ಎಲ್ಲ ಇದ್ದಕ್ಕೆಲ್ಲ ಸರಿ ಡಿಗ್ರಿ
ನೆಕ್ಸ್ಟು ಸ್ಲೀವ್ಗೆ ಮಾರ್ಕ್ ಮಾಡೋಣ.
ಅದು ಲೋಕಲ್ ತಗೋರೆ
ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರು ಸ್ಲೀವ್ ಕಟಿಂಗ್ ತೋರಿಸಿ ಅಂತ.
ಸಾಮಾಜ.
ಪ್ರತಿಯೊಂದು ಬ್ಲೌಸಲ್ಲಿ ಸ್ಲೀವ್ ಕಟಿಂಗ್ ಇರುತ್ತೆ. ನಾನು ಸಪ್ರೇಟಾಗಿ ಕಟಿಂಗ್ ಮಾಡಿ ಹಾಕಿಲ್ಲ, ನೋಡೋಣ. ಸಪ್ರೇಟಾಗಿ ಸ್ಲೀವ್ ಕಟಿಂಗ್ ಹಾಕ್ತೀನಿ.
ಹಾಂ,
ಇದು ಎಷ್ಟು ಇಂಚಿದೆ ಸ್ಲೀವ್ ನೋಡೋಣ.
ಇನ್ನೂ ಒನ್ ಅವರ್ ಬೇಕು.
ಇದು ಮಾರ್ಜಿನ್ಗೋಸ್ಕರ, ಇದು ಹೆಚ್ಚು ಕಮ್ಮಿ ಇದೆ, ಒಳಗಡೆ ಕಾಣಿಸುತ್ತಲ್ವ,
ಬರ್ತೀನಿ ಈಗ. ಸಂಜೆ ಹಾಸ್ಪಿಟ್ಲ್ ಯಾರು ಒಂದು ನಿಮಿಷ ಇಲ್ಲಿ ಬಂದೆ.
ಹೆಚ್ಚು ಕಮ್ಮಿ ಇದೆ, ಅದಕ್ಕೋಸ್ಕರ ಇಷ್ಟು ಹಾಕಿದ್ದೀನಿ. ಆಮೇಲೆ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಡೋದು ಕೇಳಿದ್ರಲ್ವ, ಅದಕ್ಕೂ ಒಂದು ಲೈನ್ ಹಾಕ್ತೀನಿ. ಈಗ ಬ್ಲೌಸ್ನ ಮೆಜರ್ಮೆಂಟ್ ಇಲ್ಲಿಂದ ತೊಗೋಬೇಕು ನಾವು,
ಹಾಂ.
ಇಲ್ಲಿಂದ ತೊಗೋಬೇಕು. ಏನೆಲ್ಲ ಚೇಂಜಸ್ ಇದೆ ನೋಡ್ಕೊಳ್ಳೋಣ. ಇಲ್ಲಿ ರೆಡಿ ಒಂದು, ಮಾರ್ಜಿನ್ಗೆ ಒಂದು, ಎರಡು ಮಾರ್ಕನ್ನು ಹಾಕಬೇಕು. ನೆಕ್ಸ್ಟು ಕೈ ಸುತ್ತಳತೆ, ಆಮೇಲೆ ಹಾರ್ಮೋನ್ ಸುತ್ತಳತೆಗೆ ಈ ರೀತಿ ಮಾರ್ಕನ್ನು ಹಾಕ್ಕೊಂಡಿರಿ. ಏನಾದರೂ ಕರೆಕ್ಷನ್ ಇದ್ದರೆ ಮಾಡ್ಕೋಬೇಕು. ಈಗ ನಾನು ಚೆಕ್ ಮಾಡ್ಕೊತೀನಿ. ಫಾರ್ಮುಲಾ ಪ್ರಕಾರ ಒಂಬತ್ತು ಇಂಚು ಸ್ಲೀವ್ದ ಉದ್ದ ಇದೆ. ಡೌನಿಂಗ್ ಲೈನ್ ಮೂರುವರೆ, ಡೌನಿಂಗ್ ಲೈನ್ ಮೂರುವರೆ. ಆಮೇಲೆ ಕೈ ಸುತ್ತಳತೆ ನೋಡ್ಕೊಳ್ಳೋಣ. ಕೈ ಸುತ್ತಳತೆ ಬಂದು ಐದು ಕಾಲಿದೆ, ಐದು ಕಾಲು. ಹಾರ್ಮೋನ್ ಸುತ್ತಳತೆ ಆರು ಮುಕ್ಕಾಲು ಬರುತ್ತೆ, ಆರು ಮುಕ್ಕಾಲು, ಐದು ಕಾಲು, ಆರು ಕಾಲು, ಆರು ಮುಕ್ಕಾಲು ಬರುತ್ತೆ. ಇಲ್ಲಿ ನೋಡಿ, ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಬಂದಿದೆ. ಇಲ್ಲಿ ಸ್ಲೀವ್ ನೋಡಿದ್ರು ಕೂಡ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಎಷ್ಟು ಡಿಫ್ರೆಂಟ್ ಇದೆ ನೋಡಿ ಸ್ಲೀವ್. ಇಲ್ಲಿಗೂ ಇಲ್ಲಿಗೂ ಇಷ್ಟಾಗಲೇ ಬರಬಾರ್ದು, ಇದು ಇಷ್ಟು ಎಕ್ಸ್ಟ್ರಾ ಅನಿಸ್ತು ನನಗೆ, ನೋಡ್ತಿದ್ದಂಗೆ ಅನಿಸ್ಬಿಡ್ತು. ಯಾಕಂದರೆ ಇದೇ ಟೈಲರಿಂಗಲ್ಲಿ ನಮಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಈ ಬ್ಲೌಸ್ ಹೀಗೆ ಇದೆ, ಹೀಗೆ ಸರಿ ಮಾಡಬೇಕಂತ ಗೊತ್ತಾಗುತ್ತೆ. ಹಾಗೂ ಅನಿಸ್ತು, ಮುಂಚೆ ಹೇಳೋಣ ಅಂದ್ಕೊಂಡೆ, ಬಟ್ ನಿಮಗೆ ಚೆಕ್ ಮಾಡಿ ತೋರಿಸೋಣ ಅಂತ. ಹಾಫ್ ಇಂಚ್ ಎಕ್ಸ್ಟ್ರಾ ಕಾಣಿಸ್ತಾ ಇದೆ ಇಲ್ಲಿ, ಬಟ್ ಅವ್ರು ಕರೆಕ್ಟ್ ಅಂತ ಕೊಟ್ಟಿದ್ದಾರೆ. ಓಕೆ, ಒಂದೊಂದು ಬ್ಲೌಸ್ಗಳ ಹಾಗೆ ಕರೆಕ್ಟ್, ಅದು ಚಿಕ್ಕ ಪುಟ್ಟ ಪ್ರಾಬ್ಲಮ್ ಬಂದ್ರೂ ಅದು ಒಬ್ಬೊಬ್ಬರು ಅದೇನು ಸೀರಿಯಸ್ ಆಗಿ ತೊಗೊಳ್ಳಲ್ಲ. ಕೆಲವೊಬ್ಬರು ಚಿಕ್ಕ ಪ್ರಾಬ್ಲಮ್ ಅಂದರೂ ಅದನ್ನು ದೊಡ್ಡದಂತ ಕಾ ಬಿಂಬಿಸ್ತಾರೆ, ಏನು ಮಾಡೋಕ್ಕಾಗಲ್ಲ, ಆ ಥರ ಕಸ್ಟಮರ್ ಕೂಡ ಇರ್ತಾರೆ. ಆರು ಮುಕ್ಕಾಲು ಹಾರ್ಮೋಲ್ ಸುತ್ತಳತೆ. ನೆಕ್ಸ್ಟ್ ಇವಾಗ ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡೋಣ. ಇದು ಡೌನಿಂಗ್ ಲೈನ್ ಹಾಕೊತೀನಿ ಮುಂಚೆನೇ. ನೆಕ್ಸ್ಟು ಆಮೇಲೆ ಇದು ಈ ರೀತಿ ಸ್ಟಿಚ್ ಹಾಕೋದಕ್ಕೆ ಒಂದು ಲೈನ್, ಒಂದೂವರೆ ಇಂಚ್ ಮಾರ್ಜಿನ್. ನೆಕ್ಸ್ಟು ಹಾಂ, ಇದು ಮಾರ್ಕ್ ಹೇಗೆ ಹಾಕಬೇಕು ಅಂತ ಒಬ್ಬರು ಕೇಳಿದರು. ಇಲ್ಲಿ ಜಸ್ಟ್ ಒಂದು ಇಂಚು, ಆಮೇಲೆ ಇಲ್ಲಿ ಇದೇನು ಹಾರ್ಮೋನ್ ಸುತ್ತ ಹಾಕಿರ್ತೀವಲ್ವ, ಇಲ್ಲಿಂದ ಒಂದು ಲೈನ್ನ ತಗೊಂಡು ಹೋಗಬೇಕು. ಈ ರೀತಿ ಒಂದು ಇಂಚ್ ಇದೆ ಅನ್ನುವಾಗ ಕೂಡಿಸ್ಬೇಕಾಗುತ್ತೆ, ನಾವು ಸ್ಟ್ರೈಟ್ ಹೋಗಬೇಕಾಗುತ್ತೆ ಈ ರೀತಿ. ನೆಕ್ಸ್ಟ್ ಇನ್ನೊಂದು ಈ ಕಡೆ ಒಂದು ಇಂಚು ಗ್ಯಾಪ್ ಬಿಡಬೇಕು. ಶೇಪ್ ತೆಗಿಬೇಕಾದ್ರೆ ಈ ರೀತಿ ಶೇಪನ್ನು ತೆಗಿಬೇಕಾಗುತ್ತೆ. ಇಷ್ಟೇ ಸ್ಲೀವ್ದ ಮಾರ್ಕ್. ಇಲ್ಲಿ ಒಂದು ಇಂಚು ಗ್ಯಾಪ್ ಇರಲಿ, ಇಲ್ಲಿ ಒಂದು ಇಂಚು ಗ್ಯಾಪ್ ಇರಲಿ, ಮಿಡ್ಲಲ್ಲಿ ಹಾಫ್ ಇಂಚ್, ಅರ್ಧ ಅಥವಾ ಮುಕ್ಕಾಲು ಇಂಚು ಇಷ್ಟು ಶೇಪನ್ನು ತೆಗಿಬೇಕಾಗತ್ತೆ.
ಇಷ್ಟೇ ನೋಡಿ, ಸಿಂಪಲ್. ಕೆಲವರು ಈ ಒಬ್ಬೊಬ್ಬರು ಸ್ಟ್ರೈಟ್ ಲೈನ್ ಹಾಕಿ ಹೀಗೆ ಹೋಗಿ ಹೀಗೆ ಹೋಗಿ ಅಂತ ಹೇಳ್ತಾರೆ. ಅದು ಕೆಲವರು ಅದನ್ನೇ ನೋಡ್ತಾ ಇರೋರ್ಗೆ ಈಸಿ ಅನಿಸುತ್ತೆ. ಆಮೇಲೆ ಅವ್ರು ಹಾಗೆ ಕಲ್ತಿರ್ತಾರಲ್ಲ, ಅವ್ರಿಗೆ ಈಸಿ ಅನಿಸುತ್ತೆ. ಬಟ್ ನನ್ನ ಪ್ರಕಾರ ಇದೇ ಈಸಿ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ನನ್ನ ಕಡೆಯಿಂದ ಕಲ್ತಿದ್ದಾರಲ್ಲ ಅವ್ರಿಗೂ ಕೂಡ ತುಂಬ ಈಸಿ ಅನಿಸಿದೆ. ನೋಡಿ, ನೀವು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನೀವು ಕೂಡ ಇಷ್ಟ ಆದರೆ ನೀವು ಟ್ರೈ ಮಾಡಿ. ಈಗ ಕಟ್ಟಿಂಗ್ ಮಾಡೋಣ. ಮೊದಲಿಗೆ ನಾನು ಕ್ರಾಸ್ ಬೆಲ್ಟ್ ಪಟ್ಟಿನ ತೊಗೊಂಡ್ಬಿಡ್ತೀನಿ. ಈ ಸೈಡಿಗೆ ಬರುತ್ತೆ ಅನ್ನೋದಕ್ಕೆ ಒಂದು ಐಡೆಂಟಿಫೈ ಆಗೋದಕ್ಕೆ ಒಂದು ಸ್ವಲ್ಪ ಮಾರ್ಕನ್ನು ಹಾಕಿದ್ದೀನಿ. ನೆಕ್ಸ್ಟು ಇದು ಔಟರ್ ಲೈನ್ ತಗೊತೀನಿ ನಾನು. ಆಮೇಲೆ ನೆಕ್ಕು ಎಲ್ಲ ಕಟ್ ಮಾಡ್ತೀನಿ. ಕೆಲವರು ಇಲ್ಲಿ ಡೌನು ಕೊಡ್ತಾರೆ, ನಿಮಗೆ ಸ್ಲೋಪ್ ಕೊಡ್ತಾರೆ. ಆ ಕೊಡೋದ್ರಿಂದ ಶೋಲ್ಡರ್ ಡ್ರಾಪ್ ಆಗುತ್ತೆ. ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ಈ ಕಡೆ ಎಕ್ಸ್ಟ್ರಾ ಆಗಲ್ವಾ, ಶೋಲ್ಡರ್ ಡ್ರಾಪ್ ಆಗೇ ಆಗುತ್ತೆ. ಕೆಲವ್ರು ಕೊಡ್ತಾ ಇರ್ತಾರೆ, ಏನೋ ಗೊತ್ತಿಲ್ಲ ಅವರು ಕಟಿಂಗ್ ಮೆಥಡು ಏನೋ, ಅಥವಾ ಅವರು ಹಾಗೆ ಕಲ್ತಿರ್ತಾರೆ ಏನೋ, ಅದು ಹಾಗೆ ಕಟಿಂಗ್ ಮಾಡ್ಬೋದು, ಅವ್ರಿಗೆ ಅಭ್ಯಾಸ ಆಗಿರ್ಬೋದು. ಬಟ್ ನಮ್ಮ ಕಟಿಂಗಲ್ಲಿ ಆ ಥರ ಬರಲ್ಲ. ಬಾಡಿ ಫಿಟ್ಟಿಂಗ್ ಮಾರ್ಕ್ ಇದು. ನೆಕ್ಸ್ಟು ಕ್ರಾಸ್ ಬೆಲ್ಟ್ ಪಟ್ಟಿ ಮಾರ್ಕ್ ಬಿಟ್ಟು ನಾನು ಕಟ್ ಮಾಡ್ತೀನಿ. ನೆಕ್ಸ್ಟು ಡಾಟ್ಸ್ ಸ್ಟಿಚ್ ಮಾಡೋದಕ್ಕೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಫ್ರಂಟ್ ನೆಕ್, ಆಮೇಲೆ ಇದು ಜಾಯಿಂಟ್ ಇರುತ್ತಲ್ವ, ಜಾಯಿಂಟ್ ಓಪನ್ ಮಾಡ್ಕೊತೀನಿ. ಆಮೇಲೆ ಇದು ನೋಡಿ ಮಿಡಲ್ಗಿಂತ ಒಂಚೂರು ಕೆಳಗೆ ಇಲ್ಲೊಂದು ಡಾಟ್ ಬರುತ್ತೆ. ನೆಕ್ಸ್ಟು ಫ್ರಂಟ್ ಸೈಡ್ ಸೇಪ್ ತೆಗಿಯೋದು. ಆಮೇಲೆ ಇಲ್ಲೊಂದು ಸ್ಟಿಚ್ ಬರುತ್ತಲ್ಲ, ಅದಕ್ಕೋಸ್ಕರ ಡಾಟ್ ಬರುತ್ತಲ್ಲ ಮಾರ್ಕ್. ಇದು ಕೂಡ ಅಷ್ಟೇ, ಸೇಪ್ ತೆಗಿಬೇಕಾದ್ರೆ ಇಲ್ಲೊಂದು ಎರಡು ಇಂಚು ಗ್ಯಾಪಲ್ಲಿ ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ ಸೇಪ್ ತೆಗಿಯೋದಕ್ಕೆ. ಇಲ್ಲಿ ಒಂದು ಇಂಚ್ ಗ್ಯಾಪಲ್ಲಿ ಕನೆಕ್ಟ್ ಮಾಡಬೇಕಾಗುತ್ತೆ ಇಷ್ಟೇ. ಇಲ್ಲಿ ಎರಡು ಇಂಚು, ಒಂದೂವರೆ ಇಂಚು, ಎರಡು ಇಂಚು ಹಾಕಂದರೆ ಇಲ್ಲಿ ನೋಡಿ ಸ್ವಲ್ಪ ಸ್ಟ್ರೈಟಾಗಿ ಬರುತ್ತೆ. ಅದಕ್ಕೋಸ್ಕರ ಎರಡು ಇಂಚು ಗ್ಯಾಪಲ್ಲಿ ನಾವು ಸ್ಟ್ರೈಟ್ ಬಂದು ಆಮೇಲೆ ಕರ್ವ್ ಸ್ಟಾರ್ಟ್ ಮಾಡಬೇಕು. ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಇನ್ನು ಬ್ಯಾಕ್ ಪಾರ್ಟ್, ಬ್ಯಾಕ್ ನೆಕ್ ನಾವು ಮೆಜರ್ಮೆಂಟೇ ಮಾಡ್ಕೊಂಡಿಲ್ಲ. ಈಗ ಬ್ಯಾಕ್ ನೆಕ್ ಮೆಜರ್ಮೆಂಟ್ ಮಾಡ್ಕೊಳ್ಳೋಣ.
ಐದು ಕಾಲಿದೆ, ನಾನಿಲ್ಲಿ ಐದು ಆರು ಇಂಚು ತೊಗೊತೀನಿ, ಮುಕ್ಕಾಲು ಇಂಚು ಜಾಸ್ತಿ ತೊಗೊತೀನಿ. ಆಮೇಲೆ ಇದು ಅಷ್ಟೊಂದೇನು ಬ್ರಾಡ್ ಇಲ್ಲ ನೋಡಿ, ಅಷ್ಟೊಂದು ಬ್ರಾಡ್ ಏನಿಲ್ಲ. ಬ್ರಾಡ್ ಇದ್ದಾಗ ಮೂರುವರೆ ಮೂರು ಈ ಥರ ಎಲ್ಲ ಬರುತ್ತೆ. ಇದು ಬಂದು ಎರಡು ಮುಕ್ಕಾಲು ತೊಗೊತೀನಿ ನಾನು, ಅದು ಅವಾಗ ಕರೆಕ್ಟ್ ಬರುತ್ತೆ. ಸ್ಟಿಚಿಂಗ್ ಆದಮೇಲೆ ಕೂಡ ತೋರಿಸ್ತೀನಿ ನಾನು. ಈಗ ನಾನು ಆರು ಇಂಚು ಬ್ಯಾಕ್ ನೆಕ್ ಕೆಳಗಡೆಯಿಂದ ತೊಗೊತೀನಿ. ಒಬ್ಬೊಬ್ಬರು ಮೇಲಿಂದ ತೊಗೊತಾರೆ, ತೊಗೋಬೋದು. ಹೀಗೆ ತೊಗೋಬೇಕಂತೇನಿಲ್ಲ, ಅವ್ರವ್ರು ಹೇಗೆ ಕಲ್ತಿರ್ತಾರೋ ಹಾಗೆ. ನಾನು ಹೇಗೆ ಕಲ್ತಿದ್ದೀನಿ ಅದನ್ನು ತೋರಿಸ್ತೀನಿ. ಎರಡು ಮುಕ್ಕಾಲು ನೆಕ್ ಡೌನ್ ವಿಡ್ತು, ಆಮೇಲೆ ಎರಡು ಕಾಲು ನೆಕ್ ವಿಡ್ತ್ ಮಾರ್ಕನ್ನು ಮಾಡ್ಕೊತೀನಿ. ಕೆಲವೊಬ್ಬರು ಬ್ರಾಡ್ ಬೇಕಂತ ಕೇಳ್ತಾರಲ್ವ, ಇಲ್ಲಿ ಇಷ್ಟೇ ಇರಬೇಕು. ಇದು ಎಷ್ಟು ಬೇಕಾದರೂ ಬ್ರಾಡ್ ಮಾಡ್ಕೊಬೋದು ನೀವು, ಬ್ರಾಡು ಡೌನು ಎಷ್ಟಾದರೂ ಮಾಡ್ಕೊಳ್ಳಿ, ಇದು ಮಾತ್ರ ಇಷ್ಟೇ ಇರುತ್ತೆ. ನೆಕ್ ವಿಡ್ತ್ ಬಂದು ಯಾವುದೇ ಕಾರಣಕ್ಕೂ ಚೇಂಜ್ ಆಗೋಲ್ಲ. ಡಿಸೈನು ಬ್ರಾಡು ಎಲ್ಲ ಹೆಚ್ಚು ಕಮ್ಮಿ ಮಾಡ್ಕೋಬೋದು, ಇದು ಮಾತ್ರ ಅಷ್ಟೇ ಇರಬೇಕು. ಕ್ರಾಸ್ ಬೆಲ್ಟ್ ಪಟ್ಟಿ, ಬ್ಯಾಕ್ ಪಾರ್ಟು, ಫ್ರಂಟ್ ಪಾರ್ಟು ರೆಡಿ ಆಯಿತು. ಇನ್ನು ಸ್ಲೀವ್ ಕೆಳಗಡೆ ಮಾರ್ಜಿನ್ ಲೈನ್, ನೆಕ್ಸ್ಟು ಹಾರ್ಮೋನ್ ಫಿಟ್ಟಿಂಗ್ಗೆ ಒಂದು ಮಾರ್ಕ್ ಹಾಕಿದ್ದೀನಿ. ಈಗ ಮೇನ್ ಫ್ಯಾಬ್ರಿಕಲ್ಲಿ ಕಟಿಂಗ್ ಮಾಡೋಣ. ಇನ್ನು ಹುಕ್ಪಟ್ಟಿ ಕಾಜಾಪಟ್ಟಿ ಇದರಲ್ಲೇ ಬಂದುಬಿಡುತ್ತೆ ನೋಡಿ. ಹುಕ್ಪಟ್ಟಿ ಕಾಜಾಪಟ್ಟಿ ಇದರಲ್ಲಿ ಓಪನ್ ಮಾಡ್ಕೊತೀನಿ ನಾನು. ಅವರು ಪೈಪಿಂಗ್ ಹೇಳಿದ್ದಾರೆ, ಮೇನ್ ಫ್ಯಾಬ್ರಿಕಲ್ಲಿ ಪೈಪಿಂಗ್ ಪೀಸ್ ಬರುತ್ತೆ. ಇನ್ನು ಇಷ್ಟು ಬಟ್ಟೆ ವೇಸ್ಟು. ಸೀರೆ ಇದು ಬಂದು ಮೈ ಮೈಸೂರು ಸಿಲ್ಕ್ ಸೀರೆ. ರೇಟ್ ನೋಡಿ ಎಷ್ಟಿದೆ ಇದಕ್ಕೆ, ಆರು ಸಾವಿರದ ಆರುನೂರ ಆರು ಸಾವಿರದ ಆರುನೂರ ಐವತ್ತು ರೂಪಾಯಿ ಇದೆ ಮೈಸೂರು ಸಿಲ್ಕ್ ಸೀರೆ.
ಇವಾಗಂತೂ ಟ್ರೆಂಡಿಂಗ್ ಮೈಸೂರು ಸಿಲ್ಕ್ ಸೀರೆ. ನಾನು ಕೂಡ ಒಂದು ತೊಗೋಬೇಕು ಅಂತ ಆಸೆ ಇದೆ, ನೋಡೋಣ ತೊಗೊಂಡಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಟ್ ಹೆವಿ ಕಾಸ್ಟ್ಲಿ. ಆಮೇಲೆ ಈ ಥರ ಸೀರೆಗಳು ನೀರಿಗೆಲ್ಲ ಹಾಕೋಂಗಿಲ್ವಲ್ಲ, ನಂಗೆ ಅದಕ್ಕೆ ಇಷ್ಟ ಆಗಲ್ಲ. ನನಗೆ ಒಂದ್ಸಲ ವೇರ್ ಮಾಡಿದ್ಮೇಲೆ ನೀರಿಗೆ ಹಾಕಬೇಕು, ನನಗೆ ಅದೊಂದು ಅಭ್ಯಾಸ ಐತೆ. ಅದಕ್ಕೋಸ್ಕರ ಇಷ್ಟು ಕಾಸ್ಟ್ಲಿ ಸೀರೆಗಳೆಲ್ಲ ತೊಗೊಳಕ್ಕೆ ಇಷ್ಟ ಆಗಲ್ಲ. ಬಟ್ ಆದರೂ ಈ ಥರದ ಸೀರೆ ತೊಗೋಬೇಕಂತ ತುಂಬ ಆಸೆ ಇದೆ, ತೊಗೊತೀನಿ ಒಂದು. ತೊಗೊಂಡಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಕಾಂಟ್ರಾಸ್ಟ್ ಕಲರು, ಬಾರ್ಡ್ರು, ಚಿಕ್ಕ ಬಾರ್ಡ್ರು ಇದೆಲ್ಲ ತುಂಬ ಇಷ್ಟ ಆಗುತ್ತೆ ನನಗೆ ಮೈಸೂರು ಸಿಲ್ಕ್ ಸೀರೆಯಲ್ಲಿ. ದೊಡ್ಡ ಬಾರ್ಡ್ರ್ ಸೀರೆಗಳು ಕೂಡ ಇದ್ದಾವೆ ಇದರಲ್ಲಿ. ಈ ವರ್ಷ ಅಂತೂ ನಾನು ಯಾವ ಸೀರೆ ತೊಗೊಂಡಿಲ್ಲ. ಸೀರೆ ಬದಲಿಗೆ ನಾನು ಬೇರೆದಕ್ಕೆ ಇನ್ವೆಸ್ಟ್ ಮಾಡಿದ್ದೀನಿ ಈ ಸಲ. ಅಂದರೆ ನನ್ನ ಕಿಚನ್ ಸೆಟಪ್ಗೆ ಸ್ವಲ್ಪ ಇನ್ವೆಸ್ಟ್ ಮಾಡಿದ್ದೀನಿ, ತೋರಿಸ್ತೇನೆ. ಅದನ್ನು ಬುಕ್ ಮಾಡಿದ್ದೀನಿ, ಇಷ್ಟರಲ್ಲಿ ಬರೋದಿದೆ. ಸ್ಕ್ರೀನ್ ಬಂತು ನಿನ್ನೆ, ಸ್ಕ್ರೀನ್ ಬುಕ್ ಮಾಡಿದೆ. ಅದರದ್ದು ಸಪ್ರೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ನನಗೆ ಯಾವ ಕಲರ್ ಇಷ್ಟ, ಆಮೇಲೆ ಸ್ಕ್ರೀನ್ಗೆ ಪ್ರೈಸ್ ಎಷ್ಟು, ಚೆನ್ನಾಗಿದೆ ಮಾತ್ರ ಸ್ಕ್ರೀನು. ಇದು ನೋಡ್ತಾ ಇದ್ದೀರಲ್ವ, ಇದು ಕೂಡ ಫೋರ್ ಫೋರ್ ಹಂಡ್ರೆಡ್ ರುಪೀಸ್ ಅನಿಸುತ್ತೆ. ಫೋರ್ ಹಂಡ್ರೆಡ್ ರುಪೀಸ್ಗೆ ತ್ರೀ ಸೆಟ್ ಬಂದಿತ್ತು. ಡೀಟೇಲ್ಸ್ ಎಲ್ಲ ಅದರಲ್ಲಿ ಹೇಳಿದ್ದೀನಿ. ಈಗ ನಾನು ಇದು ಇದ್ರ ಬಗ್ಗೆ ಮಾತಾಡಿದರೆ ಸರಿ, ಎಲ್ಲ ಮಿಕ್ಸ್ ಮಾಡೋದು ಬೇಡ ಅಂತ. ಈಗ ಸೀರೆಗೆ ಜಿಗ್ಜಾಕು ಫಾಲ್ಸ್ ಕೂಡ ಮಾಡಬೇಕು. ಇದೇನು ಫೋಲ್ಡ್ ಮಾಡಲ್ಲ, ನಾನು ಜಿಗ್ಜಾಕ್ ಮಿಷಿನ್ ಮೇಲೆ ಹಾಕ್ತೀನಿ, ತಿರ್ಗಾ ಫೋಲ್ಡ್ ಮಾಡಬೇಕಲ್ಲ, ಅದಕ್ಕೋಸ್ಕರ. ಕಾಂಟ್ರಾಸ್ಟ್ ಪೈಪಿಂಗ್ ಕೊಡೋಕ್ಕೇನು ಏನಿಲ್ಲ, ಕೊಟ್ಟಿದ್ರೆ ಚೆನ್ನಾಗಿರೋದು. ಬಟ್ ಸೀರೆ ಚಿಕ್ಕದಾಗ್ಬಿಡುತ್ತೆ, ಬೇಡ, ಹೇಳ್ದೇ ಇರೋದೇ ಒಳ್ಳೆಯದಾಯಿತು. ಈಗ ನಾನು ಒಂದು ಸೈಡು ಸ್ಲೀವ್ ಸೆಟ್ ಮಾಡ್ಕೊತೀನಿ. ಈ ಥರ ಆಗ್ಬಿಟ್ಟಿರುತ್ತೆ ನೋಡಿ, ಬಾರ್ಡ್ರೆಲ್ಲ ರಿಂಕಲ್ಸ್ ಥರ. ಅದೆಷ್ಟೇ ಐರನ್ ಮಾಡಿದ್ರೂ ಸ್ಟ್ರೈಟ್ ಆಗೋದೇ ಇಲ್ಲ ಕೆಲವೊಂದು ಬಟ್ಟೆಗಳಲ್ಲಿ. ಕೆಲವೊಂದು ಸಲ ಎಷ್ಟು ಒಳ್ಳೊಳ್ಳೆ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂದರೆ, ನೀವೇ ಐರನ್ ಮಾಡೋಕೆ ಹೋಗಿ ಸುಟ್ಟಿದ್ದೀರಾ, ನೀವೇ ಐರನ್ ಮಾಡೋಕೆ ಹೋಗಿ ಸುಟ್ಟಿದ್ದೀರಾ ಅಂತ ಕೆಲವೊಂದು ಜನ. ನಾನು ಐರನ್ನು ಮಾಡೋದೇ ಇಲ್ಲ, ನೀವು ನೋಡಿದ್ದೀರ. ಈಗ ಹೇಳೋದು ಈ ಥರ ಆಗಿರೋದಕ್ಕೆ ನಾನು ಸುಟ್ಟಿದ್ದಂತೆ ಐರನ್ನು ಮಾಡೋಕ್ಕೋಗಿ ಅಂತ ಹೇಳಿದರು ಕೆಲವೊಬ್ಬರು. ಅವ್ರಿಗೆ ಎಷ್ಟು ತೋರಿಸಿದ್ರು, ಎಷ್ಟು ಎಕ್ಸ್ಪ್ಲೇನ್ ಮಾಡಿದರು, ಅರ್ಥನೇ ಮಾಡ್ಕೊಳ್ಳಲ್ಲ ಕೆಲವೊಬ್ಬರು. ಐರನ್ ಬಾಕ್ಸು ನಮ್ಮ ಮನೇಲಿ ಇದ್ರೂ ಅದು ವರ್ಕ್ ಮಾಡ್ತಾ ಇಲ್ಲ ಈಗ. ನಾನು ಐರನ್ ಬಾಕ್ಸು ಯೂಸ್ ಮಾಡೋದು ಇಲ್ಲ ಜಾಸ್ತಿ, ನಮ್ಮ ಮನೆ ಬಟ್ಟೆಗಳಿಗಷ್ಟೇ. ನಾನು ಹೋಗಿದ ತಕ್ಷಣ ನೀಟಾಗಿ ಫೋಲ್ಡ್ ಮಾಡಿ ಇಟ್ಬಿಡ್ತೀನಿ, ಹಾಗಾಗಿ ನನಗೆ ಐರನ್ ಬಾಕ್ಸ್ ಅವಶ್ಯಕತೆ ಬರಲ್ಲ. ಸ್ಲೀವ್ ಕಟ್ಟಿಂಗ್ ಆಯಿತು. ಇದಂತೂ ಸೀರೆನೂ ದೊಡ್ಡದಾಗಿರುತ್ತೆ, ಬ್ಲೌಸ್ ಪೀಸ್ ಕೂಡ ತುಂಬ ದೊಡ್ಡದಾಗಿರುತ್ತೆ. ಹಾಗಾಗಿ ಸೆಟ್ಟಿಂಗ್ ಮಾಡ್ಕೊಂಡಿಲ್ಲ, ಡೈರೆಕ್ಟಾಗಿ ಸೆಟ್ ಮಾಡಿದ ತಕ್ಷಣವೇ ಕಟ್ ಮಾಡಿದ್ದೀನಿ.
ನೆಕ್ಸ್ಟು ಬ್ಯಾಕ್ ಪಾರ್ಟ್, ಈ ಸೈಡ್ ಬಾರ್ಡ್ರ್ ಬರುತ್ತಲ್ಲ ನೋಡಿ, ಈ ಸೈಡ್ ಬಾರ್ಡ್ರ್ ಇದೆಯಲ್ಲ, ಅದಕ್ಕೋಸ್ಕರ ಇದು ಬ್ಯಾಕ್ ಪಾರ್ಟ್ಗೆ ಕಟ್ ಮಾಡಿದ್ದೀನಿ. ಯಾಕಂದರೆ ಮೆಜರ್ಮೆಂಟ್ ಬ್ಲೌಸಲ್ಲಿ ಕೂಡ ಬಾರ್ಡ್ರ್ ಇದೆ. ಕೆಲವೊಬ್ಬರು ಬಾರ್ಡ್ರ್ ಬೇಡ ಅಂತ ಅಂತಾರೆ, ಇದ್ದರೂ ಕೂಡ ಬೇಡ ಬಾರ್ಡ್ರ್ ಬೇಡ ಅಂತ ಹೇಳೋಗ್ತಾರೆ ಒಬ್ಬೊಬ್ಬರು. ಇವ್ರು ಆ ಥರ ಏನು ಹೇಳಿಲ್ಲ, ಹಾಗಾಗಿ ನಾನು ಬಾರ್ಡ್ರು ಆ್ಯಡ್ ಮಾಡ್ತೀನಿ. ಎಷ್ಟು ವಾದ ಮಾಡಿದರು ಅಂದರೆ ಅವರು ಈ ಈ ಥರ ಬಾರ್ಡ್ರ್ ನೋಡಿದ ಕೂಡಲೇ ನನಗೆ ಅವ್ರ ನೆನಪಾಗುತ್ತೆ. ಅಷ್ಟು ವಾದ ಮಾಡಿದರು, ನೀವೇ ಸುಟ್ಟಾಕಿದ್ದು ನೀವೇ ಸುಟ್ಟಾಕಿದ್ದು ಅಂತ. ಆಮೇಲೆ ಅವ್ರ ಸೊಸೆಗೆ ಹೇಳಿದೆ, ನೋಡಿ ಈಗ ಅಳ್ತಾರೆ ನಿಮ್ಮ ಅತ್ತೆಯವರು ಅಂದ್ರೆ, ಅಯ್ಯೋ ಅವರು ಹಾಗೆ ಬಿಡಿ, ತಲೆ ಕೆಡಿಸ್ಕೊಬಿಡಿ ಅದ್ರ ಬಗ್ಗೆ ಅಂತ ಹೇಳಿದರು. ಆಮೇಲೆ ಈಗಿರ್ತಾರೆ ನೋಡಿ ಕಸ್ಟಮರ್. ಇದನ್ನು ನೋಡಿದ ಕೂಡಲೇ ನೆನಪಾಯ್ತು ನನಗೂ ಕೂಡ. ನೆಕ್ಸ್ಟ್ ಈಗ ಸ್ಲೀವ್ ಕಟ್ಟಿಂಗ್ ಆಯಿತು, ಬ್ಯಾಕ್ ಪಾರ್ಟ್ ಕ್ರಾಸ್ ಬೆಲ್ಟ್ ಪಟ್ಟಿನೂ ಆಯಿತು. ಫ್ರಂಟ್ ಪಾರ್ಟ್ ಕಟ್ ಮಾಡೋಣ, ಆಮೇಲೆ ಪೈಪಿಂಗ್ ಪೀಸ್ ತಗೊಳ್ಳೋಣ. ಕ್ರಾಸ್ ಬೆಲ್ಟ್ ಪಟ್ಟಿ ಇಲ್ಲಿ ಕೂಡ ಬರ್ತಾಯಿತ್ತು, ಇದ್ರ ಕೆಳಗೂ ಬರುತ್ತೆ. ಚೆನ್ನಾಗಿದೆ ಬಟ್ಟೆ ಮಾತ್ರ. ಈ ಥರ ಇದ್ದರೆ ಏನು ರಿಸ್ಕ್ ಇಲ್ಲ, ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಬಟ್ ಅಂದರೆ ಜಾರಾಡುತ್ತೆ, ಸ್ಟಿಚಿಂಗ್ ಮಾಡೋದಕ್ಕೆ ಸ್ವಲ್ಪ ರಿಸ್ಕೆ. ನೆಕ್ಸ್ಟ್ ಇವಾಗ ನಾನು ಪೈಪಿಂಗಿಗೆ ಬಟ್ಟೆನ ಯಾವ ರೀತಿ ಕಟ್ ಮಾಡ್ತೀನಿ ನೋಡಿ. ಈ ರೀತಿ ಕ್ರಾಸಾಗಿ ಫೋಲ್ಡ್ ಮಾಡ್ಕೋಬೇಕು. ವಿಡಿಯೋ ಮಾಡಿದ್ದೀನಿ ನಾನು. ಬ್ಲೌಸ್ ಕಟ್ ಮಾಡಿದರೆ ಒಂದು ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ ಒಂದು ಕಾಲು ಗಂಟೆ ಸಾಕು, ಒಂದು ಅರ್ಧ ಮುಕ್ಕಾಲು ಗಂಟೆ ಸ್ಟಿಚಿಂಗ್ ಮಾಡೋದಕ್ಕೆ, ಫಿನಿಶಿಂಗ್ ಮಾಡೋದಕ್ಕೆ ಒಂದು ಕಾಲು ಗಂಟೆ ಅಂದ್ಕೊಳ್ಳಿ. ಟೋಟಲ್ ಎರಡು ಅವರ್ ಅಂತೂ ಬೇಕೇ ಬೇಕು ಒಂದು ಬ್ಲೌಸ್ ರೆಡಿ ಆಗೋದಕ್ಕೆ. ಸೀರೆ ಜಿಗ್ಜಾಗು ಫಾಲ್ಸು ಎಲ್ಲ ಅದು ಕರೆಕ್ಟಾಗಿದ್ದರೆ ಮಾತ್ರ, ಇಲ್ಲಾಂದರೆ ಟೈಮ್ ತೊಗೊಳ್ತೀವಿ, ಸಿಕ್ಕಾಪಟ್ಟೆ ಟೈಮ್ ತೊಗೊಳ್ತೀವಿ. ಮೂರು ಅವರ್ ಕೂಡ ತೊಗೊಂಡ್ಬಿಡುತ್ತೆ ಒಂದೊಂದು ಸೀರೆಗಳು. ಇಷ್ಟೇ ಟೈಮ್ ಅಂತ ಕೂಡ ಹೇಳೋಕ್ಕಾಗಲ್ಲ. ಕೆಲವ್ರು ಕೇಳ್ತಾ ಇರ್ತೀರ ನೋಡಿ, ಎಷ್ಟೊತ್ತು ಬೇಕಾಗುತ್ತೆ ನಿಮಗೆ ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ, ಆಮೇಲೆ ಸ್ಟಿಚಿಂಗ್ ಮಾಡೋದಕ್ಕೆ ಕೇಳ್ತಾ ಇರ್ತೀರಲ್ಲ, ಅಂಥವ್ರು ಕೇಳಿದೆ. ಕಮೆಂಟ್ ಕೂಡ ಮಾಡಿದ್ದಾರೆ. ಯಾವ ವಿಡಿಯೋ ಕೆಳಗೆ ಅಂತ ನಾನು ಅಷ್ಟೊಂದು ಕ್ಲಿಯರಾಗಿ ಹೇಳೋಕ್ಕಾಗಲ್ಲ. ಅಂದರೆ ಯಾವಾಗ ಯಾವಾಗ ಕಮೆಂಟ್ ಬರ್ತಾ ಇರುತ್ತೆ ಅವಾಗೆಲ್ಲ ನಾನು ಆವಾಗಲೇ ರಿಪ್ಲೈ ಮಾಡಿಬಿಡ್ತೀನಿ.
ಪೈಪಿಂಗ್ ಪೀಸ್ ಕೂಡ ರೆಡಿ ಆಯಿತು. ನೋಡಿದ್ರಲ್ವಾ ಈ ಒಂದು ಬ್ಲೌಸ್ ಕಟಿಂಗ್ ಮಾಡೋದು. ಹೆಲ್ಪ್ ಆಗಿದ್ದರೆ, ಯೂಸ್ಫುಲ್ ಅನಿಸಿದ್ರೆ ವಿಡಿಯೋ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರಿಗಾದ್ರೂ ಯೂಸ್ಫುಲ್ ಅನಿಸುತ್ತೆ ಅನ್ನೋರಿಗೆ ಶೇರ್ ಮಾಡಿ. ಸ್ಟಿಚಿಂಗ್ ಅಂತೂ ಎಲ್ಲ ಬ್ಲೌಸ್ಗಳು ಸೇಮ್ ಇರುತ್ತೆ, ಸ್ಟಿಚಿಂಗಲ್ಲಿ ಏನೂ ಚೇಂಜಸ್ ಇರಲ್ಲ. ಡಿಸೈನ್ ಬಂದಾಗ ಸ್ಟಿಚಿಂಗಲ್ಲಿ ಕೆಲಸ ಇರುತ್ತೆ, ಸ್ಟಿಚಿಂಗಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ, ಕಟ್ಟಿಂಗಲ್ಲಿ ಚೇಂಜಸ್ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಕಟ್ಟಿಂಗ್ ವೀಡಿಯೋ ತೋರಿಸಿದ್ದೀನಿ. ಸ್ಟಿಚಿಂಗ್ ವೀಡಿಯೋ ಬಂದು ಸುಮಾರು ಹಾಕಿದ್ದೀನಿ, ಫುಲ್ ಬ್ಲೌಸ್ ಸ್ಟಿಚಿಂಗ್ ಮಾಡೋದು ಹಾಕಿದ್ದೀನಿ. ಹಾಗಾಗಿ ಸ್ಟಿಚಿಂಗ್ ವೀಡಿಯೋ ಅಪ್ಲೋಡ್ ಮಾಡಲ್ಲ, ಬ್ಲೌಸ್ ಸ್ಟಿಚಿಂಗ್ ಆದ ನಂತರ ತೋರಿಸ್ತೀನಿ ಸಾಧ್ಯ ಆದರೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.